ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಜೂನ್ ತಿಂಗಳ ಮೇಷರಾಶಿಯವರ ಗೋಚರ ಪ್ರಕಾರ ಈ ರಾಶಿಯವರ ಲಾಭ ನಷ್ಟ ವಿಚಾರ, ಶುಭ ಅಶುಭ ಫಲಗಳನ್ನು ಜೂನ್ ತಿಂಗಳಲ್ಲಿ ಹೇಗಿದೆ ಎಂಬುದನ್ನು ಈ ದಿನ ತಿಳಿಯೋಣ. ಮೊದಲಿಗೆ ನಿಮ್ಮಲ್ಲಿ ಯಾರಾದರೂ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ಲೈಕನ್ ಆ್ಯಕ್ಟಿವೇಟ್ ಮಾಡಿರಿ. ಈ ತಿಂಗಳ ಮೇಷರಾಶಿಯವರ ಆದಾಯ ಅಂದರೆ ಆರ್ಥಿಕ ಪರಿಸ್ಥಿತಿ ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಜೂನ್ ತಿಂಗಳಲ್ಲಿ ಮೇಷರಾಶಿಯವರು ಮಿಶ್ರ ಫಲಿತಾಂಶವನ್ನು ಕಾಣ್ತಾರೆ. ಮೊದಲೇ ಮಾಡಿರ್ತಕ್ಕಂತಹ ಯಾವುದಾದರೂ ಹೂಡಿಕೆಯಿಂದ ಲಾಭವನ್ನು ಪಡೀತಾರೆ. ಆದರೆ ಈ ಸಮಯದಲ್ಲಿ ಯಾವುದರ ಮೇಲೆಯೂ ಹೊಸದಾಗಿ ಇನ್ವೆಸ್ಟ್ ಮಾಡುವ ಮೊದಲು ಜಾಗರೂಕತೆಯಿಂದಿರಬೇಕು. ಅನಗತ್ಯವಾದ ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇರ್ತದೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಇರುವಂತಹ ಸ್ಥಿತಿಯನ್ನು ತಿಳಿದು ಮುಂದುವರಿಯುವುದು ಒಳ್ಳೆಯದು. ವ್ಯಾಪಾರ ಕ್ಷೇತ್ರಗಳಲ್ಲಿರ್ತಕ್ಕಂಥವರು ಸ್ವಲ್ಪ ನಿರಾಶೆಯುಂಟಾಗುವಂತಹ ಸಾಧ್ಯತೆಗಳಿವೆ. ಊಹಿಸಿದಷ್ಟು ಲಾಭ ಕಾಣದೇ ಇರಬಹುದು. ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ತಮ್ಮ ಶ್ರಮಕ್ಕೆ ಸಂಬಂಧಿಸಿದಂತಹ ಗೌರವ ಮತ್ತು ಲಾಭವನ್ನು ಕಾಣುವ ಸಮಯ ಕೂಡಿ ಬಂದಿದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರದಿಂದಿರಬೇಕು. ಹಾಗೆ ಯಾರ ಮೇಲೆಯೂ ಹೆಚ್ಚು ನಂಬಿಕೆ ನೀಡಬಾರದು. ಈ ಸಮಯ ಅಂದರೆ ಜೂನ್ ತಿಂಗಳಲ್ಲಿ ನೀವು ನಂಬಿರುವಂತಹ ವ್ಯಕ್ತಿಗಳಿಂದಲೇ ಮೋಸ ಹೋಗುವಂತಹ ಅವಕಾಶಗಳಿವೆ, ಎಚ್ಚರಿಕೆಯಿಂದಿರಿ. ಮೇಷರಾಶಿಯವರ ಜೂನ್ ತಿಂಗಳ ಆರೋಗ್ಯ ವಿಚಾರ ಗಮನಿಸಿದರೆ ಈ ಸಮಯದಲ್ಲಿ ಆರೋಗ್ಯದ ಕಡೆ ಗಮನ ಹರಿಸುವುದು ತುಂಬ ಮುಖ್ಯ. ಕೆಲವು ಚಿಕ್ಕದಾದಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವ ಅವಕಾಶಗಳಿವೆ. ಹಾಗಾಗಿ ಆರೋಗ್ಯ ಮತ್ತು ಆಹಾರ ಸೇವಿಸುವಂತಹ ಭೋಜನ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಬೇಕು. ಮುಖ್ಯವಾಗಿ ಅಜೀರ್ಣ ಮತ್ತು ಆಯಾಸವಾಗುವಂತಹ ಲಕ್ಷಣಗಳು ಮತ್ತು ಚರ್ಮ ಸಂಬಂಧಿಸಿದಂತಹ ವ್ಯಾಧಿಗಳು ಕಾಡುವ ಅವಕಾಶಗಳಿವೆ. ಜಾಗರೂಕರಾಗಿರತಕ್ಕಂತಹದ್ದು ತುಂಬ ಒಳ್ಳೆಯದು. ಸಮಯಕ್ಕೆ ಸರಿಯಾಗಿ ಭೋಜನ ಮತ್ತು ಸ್ವಲ್ಪ ವ್ಯಾಯಾಮ ಮಾಡುವುದರಿಂದ ಶಾರೀರಿಕ ಹಾಗೂ ಮಾನಸಿಕವಾಗಿ ಪ್ರಶಾಂತರಾಗಿರ್ತೀರಿ. ಸಾಧ್ಯವಾದರೆ ಯೋಗ ಅಥವಾ ಧ್ಯಾನ ಮಾಡಲು ಪ್ರಯತ್ನ ಮಾಡಿ. ಇಲ್ಲವಾದಲ್ಲಿ ಅವು ನಿಮ್ಮ ಆರೋಗ್ಯದಲ್ಲಿ ಪ್ರಭಾವವನ್ನು ಬೀರಬಹುದು.
ಯಾವುದೇ ಕಾರಣಕ್ಕೂ ಆರೋಗ್ಯವನ್ನು ನಿರ್ಲಕ್ಷಿಸಬಾರದು. ಮೇಷರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿದ್ದವರಿಗೆ ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತಹ ಅವಕಾಶಗಳಿವೆ. ಜೂನ್ ಏಳು, ಎಂಟು, ಹನ್ನೊಂದರಂದು ಕೆಲವರು ಉದ್ಯೋಗದಲ್ಲಿ ಪ್ರಮೋಷನ್ ಕಾಣುವಂತಹ ಸಾಧ್ಯತೆಗಳಿವೆ. ನಿಮ್ಮ ಶ್ರಮವನ್ನು ನಿಮ್ಮ ಮೇಲಾಧಿಕಾರಿಗಳು ಗುರುತಿಸುವಂತಹ ಸಮಯ ಕೂಡಿ ಬಂದಿದೆ. ನಿಮ್ಮ ಕಾರ್ಯಾಲಯದಲ್ಲಿ ಹೆಸರು ಮತ್ತು ಗೌರವವನ್ನು ಪಡೆಯುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ತಿಂಗಳಲ್ಲಿ ಮೇಷರಾಶಿಯವರು ಕೆಲವೊಂದು ಕೆಲಸಗಳನ್ನು ಪೂರ್ಣಗೊಳಿಸಲಿದ್ದಾರೆ. ಅನೇಕ ದಿನಗಳಿಂದ ಸಾಧ್ಯವಾಗದೇ ಇರತಕ್ಕಂತಹ ಕೆಲಸ ಕಾರ್ಯಗಳೆಲ್ಲ ಈ ಸಮಯದಲ್ಲಿ ಪೂರ್ಣಗೊಳ್ಳಲಿವೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಫೇವರ್ ಆಗಿರ್ತಾರೆ. ಆದರೆ ಅವರು ಹೇಳುವಂತಹ ವಿಚಾರಗಳನ್ನು ತಾವು ತಾಳ್ಮೆಯಿಂದ ಕೇಳಿಸಿಕೊಳ್ಳಬೇಕಾಗಿರ್ತದೆ. ವಾದ ವಿವಾದ ಚರ್ಚೆಗಳಿಗೆ ಸ್ವಲ್ಪ ದೂರವಿರಬೇಕು. ಮೇಷರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ತಮ್ಮೊಂದಿಗೆ ವ್ಯವಹರಿಸುವವರೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಈ ಸಮಯ ಆರ್ಥಿಕವಾಗಿ ಮಿಶ್ರ ಫಲ, ಅಂದರೆ ಹಣಕಾಸಿನ ವಿಚಾರದಲ್ಲಿ ಏರಿಳಿತಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ. ವ್ಯಾಪಾರ ಮಾಡುವಂತಹ ಅಥವಾ ನಿಮ್ಮೊಂದಿಗೆ ವ್ಯವಹರಿಸುವಂತಹ ವ್ಯಕ್ತಿಗಳೊಂದಿಗೆ, ಮೋಸ ಮಾಡುವಂತಹ ವ್ಯಕ್ತಿಗಳೊಂದಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ಮೇಷರಾಶಿ ವಿದ್ಯಾರ್ಥಿಗಳ ವಿಚಾರವಾದರೆ ಓದಿನಲ್ಲಿ ಶ್ರದ್ಧೆ ವಹಿಸುವ ಅನುಕೂಲವಾದಂತಹ ಸಮಯ ಇದಾಗಿದ್ದು, ಹೊಸ ಹೊಸ ವಿಚಾರಗಳು ಮತ್ತು ವಿದ್ಯೆಯನ್ನು, ಪಾಠಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತಹ ಸಮಯ ಇದಾಗಿರ್ತದೆ. ಉಪಾಧ್ಯಾಯರ ಮತ್ತು ಪೋಷಕರ ಸಹಾಯ ಸಿಗುವಂತಹ ಸಮಯ ಕೂಡಿ ಬಂದಿದೆ. ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವಲ್ಲಿ ಆಸಕ್ತಿ ಕೂಡಿ ಬರ್ತದೆ. ಹಾಗೆ ಹೊಸ ಸ್ನೇಹಿತರ ಸ್ನೇಹವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತೀರಿ. ಆದರೆ ಸ್ನೇಹಿತರೊಂದಿಗೆ ಅನಗತ್ಯ ಚರ್ಚೆಗಳಿಗೆ ಸ್ವಲ್ಪ ದೂರವಿರಬೇಕು. ಈ ಸಮಯವನ್ನು ವಿದ್ಯಾಭ್ಯಾಸದ ಕಡೆ ಗಮನವಿಡಿ. ಆರೋಗ್ಯದ ಬಗ್ಗೆ ಶ್ರದ್ಧೆಯನ್ನು ವಹಿಸಿ. ಜೂನ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ವಿವಾಹ ಪ್ರಯತ್ನ ಮಾಡುತ್ತಿದ್ದಲ್ಲಿ ಹುಡುಗ ಅಥವಾ ಹುಡುಗಿಗೆ ಸಂಬಂಧಗಳು ಕೂಡುವಂತಹ ಅವಕಾಶಗಳಿವೆ. ಈ ತಿಂಗಳಲ್ಲಿ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ವಿವಾಹ ಭಾಗ್ಯ ಕೂಡಿ ಬರಲಿವೆ. ಅಂದರೆ ಸಂಬಂಧಗಳು ಕೂಡುವಂತಹ ಅವಕಾಶಗಳು ಹೆಚ್ಚಾಗಿವೆ. ಜೂನ್ ತಿಂಗಳಲ್ಲಿ ಮೇಷರಾಶಿಯವರು ತೆಗೆದುಕೊಳ್ಳಬೇಕಾದಂತಹ ಎಚ್ಚರಿಕೆಗಳೆಂದರೆ, ಯಾರನ್ನೂ ಸಹ ಹೆಚ್ಚಾಗಿ ನಂಬಿಕೆಯಿಂದ ಕಾಣಬೇಡಿ. ಹಣಕಾಸಿನ ಲೇವಾದೇವಿಗಳನ್ನು ಮಾಡುವಾಗ ತುಂಬ ಜಾಗರೂಕರಾಗಿರಿ. ಆರೋಗ್ಯವನ್ನು ನಿರ್ಲಕ್ಷಿಸಬಾರದು.
ಯಾವುದೇ ಚಿಕ್ಕ ಸಮಸ್ಯೆ ಕಂಡರೂ ಕೂಡ ವೈದ್ಯರನ್ನು ಸಂಪರ್ಕಿಸಬೇಕು. ವಾದ ವಿವಾದಗಳಲ್ಲಿ ಭಾಗಿಯಾಗಬೇಡಿ. ಇದು ನಿಮ್ಮ ಮಾನಸಿಕ ಪ್ರಶಾಂತತೆಗೆ ಸಮಸ್ಯೆಯಾಗ್ತದೆ. ಯಾವುದೇ ವಿಚಾರವನ್ನು ತಾಳ್ಮೆಯಿಂದ ವ್ಯವಹಾರ ಮಾಡಿ. ನಿಮ್ಮ ಕೋಪವನ್ನು ನಿಮ್ಮ ಹತೋಟಿಯಲ್ಲಿಟ್ಟುಕೊಳ್ಳುವುದು ಒಳ್ಳೆಯದು. ಈ ತಿಂಗಳಲ್ಲಿ ಮೇಷರಾಶಿಯವರು ಕುಟುಂಬ ಸದಸ್ಯರೊಂದಿಗೆ ಸುಖ ಸಂತೋಷದಿಂದ ಕಳೆಯುವ ಅವಕಾಶಗಳಿವೆ. ಸಾಮರಸ್ಯವಾದಂತಹ ವಾತಾವರಣ ಕೂಡಿ ಬರ್ತದೆ. ಒಬ್ಬರಿಗೊಬ್ಬರು ಸಹಾಯವನ್ನು ಪಡೆಯುತ್ತೀರಿ. ಕುಟುಂಬದೊಂದಿಗೆ ಮುಖ್ಯವಾದ ವಿಚಾರ ಚರ್ಚೆ ಮಾಡಲು ಇದು ಸೂಕ್ತವಾದಂತಹ ಸಮಯ. ಒಡ ಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧಗಳು ಗಟ್ಟಿಯಾಗುತ್ತವೆ. ಕುಟುಂಬ ಸದಸ್ಯರೊಂದಿಗೆ ಪ್ರವಾಸ ಹೋಗುವಂತಹ ಅವಕಾಶಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಸಣ್ಣ ಪುಟ್ಟ ಮನಸ್ತಾಪಗಳು ಕಂಡರೂ ಸಹ ಅವುಗಳನ್ನು ಸುಲಭವಾಗಿ ಬಗೆಹರಿಸಿಕೊಳ್ತೀರಿ. ಮೇಷರಾಶಿಯವರು ತಮ್ಮ ಬಾಳ ಸಂಗಾತಿಯೊಂದಿಗೆ ಹೆಚ್ಚಿನ ಪ್ರೀತಿ ತೋರಿಸುವಂತಹ ಸಾಧ್ಯತೆಗಳಿವೆ. ಪ್ರೀತಿ ಮಮತೆಗಳು ಹೆಚ್ಚಾಗುತ್ತವೆ. ಒಬ್ಬರ ಅಭಿಪ್ರಾಯವನ್ನು ಮತ್ತೊಬ್ಬರು ಗೌರವಿಸ್ತಾರೆ. ಆನಂದದೊಂದಿಗೆ ಸಂತೋಷದಿಂದ ಸಮಯ ಕಳೆಯುವಂತಹ ಅವಕಾಶಗಳು ಹೆಚ್ಚಾಗಿವೆ. ದಂಪತಿಗಳ ಮಧ್ಯೆ ಯಾವುದೇ ಸಮಸ್ಯೆಗಳಿದ್ದರೆ ಅವುಗಳನ್ನು ಶಾಂತಿಯುತವಾಗಿ ಪರಿಷ್ಕರಿಸುವುದಕ್ಕೆ ಪ್ರಯತ್ನ ಮಾಡಿ. ಮೇಷರಾಶಿಯವರ ಪ್ರೀತಿ ವಿಚಾರವನ್ನು ತಿಳಿಯೋಣ. ಈ ತಿಂಗಳು ಮೇಷರಾಶಿಯವರ ಪ್ರೀತಿ ಜೀವನ ಸುಖಮಯವಾಗಿರ್ತದೆ. ಪ್ರೀತಿಸಿದಂತಹ ವ್ಯಕ್ತಿಯೊಂದಿಗೆ ಹೆಚ್ಚಿನ ಸಮಯ ಕಳೆಯುವ ಅವಕಾಶಗಳಿವೆ. ನಿಮ್ಮ ಭಾವನೆಗಳನ್ನು ಅವರಿಗೆ ಸ್ಪಷ್ಟವಾಗಿ ತಿಳಿಸುವುದರಿಂದ ನಿಮ್ಮ ಪ್ರೀತಿ ಇನ್ನಷ್ಟು ಬಲವಾಗುತ್ತದೆ. ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ವ್ಯವಹರಿಸುವುದು ತುಂಬ ಮುಖ್ಯ. ಸಣ್ಣ ಪುಟ್ಟ ವಿಚಾರಗಳಿಗೆ ಕೋಪಗೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿರಿ.